ಮುದ್ರಾಧಾರಣೆ ಮಧ್ವತತ್ವ ಅನುಯಾಯಿಗಳ ಅಪರೂಪದ ಆಚರಣೆ. ದೇವರ ಕೈಯಲ್ಲಿ ಕಂಗೊಳಿಸುವ ಶಂಖಚಕ್ರಗಳನ್ನು ತಾವು ದೇಹದ ಮೇಲೆ ಮುದ್ರೆ ಹಾಕಿಸಿಕೊಂಡು ದೇವರು ಮತ್ತು ಭಕ್ತ ಸಂಬಂಧವನ್ನ ಗಟ್ಟಿಗೊಳಿಸುವ ವಿಶೇಷ ಸಂಪ್ರದಾಯ. ಪ್ರಥಮ ಏಕಾದಶಿಯಂದು ನಡೆಯುವ ಈ ಪದ್ಧತಿ ಮಧ್ವ ಅನುಯಾಯಿಗಳ ಮೂಲ ಕೇಂದ್ರವಾದ ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ವೈಭವದಿಂದ ನಡೆದಿದೆ. ಸಾವಿರಾರು ಮಂದಿ ಉಡುಪಿ ಅಷ್ಟಮಠಗಳ ಯತಿಗಳಿಂದ ತಪ್ತ ಮುದ್ರಾಧಾರಣೆಯನ್ನ ಮಾಡಿಸಿಕೊಳ್ತಾರೆ. ಉಡುಪಿಯ ಶ್ರೀಕೃಷ್ಣ ಮಠದ ಭೋಜನ ಶಾಲೆಯ ಸಭಾಂಗಣದಲ್ಲಿ ಪರ್ಯಾಯ ಪುತ್ತಿಗೆ ಶ್ರೀಗಳಿಂದ ಭಕ್ತರು, ಅದರಲ್ಲೂ ಪುಟ್ಟ ಪುಟ್ಟ ಮಕ್ಕಳು ಮುದ್ರಾಧಾರಣೆ ಮಾಡಿಸಿಕೊಂಡಿದ್ದಾರೆ. ಆಚಾರ್ಯ ಮಧ್ವರು ಹಾಕಿಕೊಟ್ಟ ಪರಂಪರೆಯಂತೆ ಚತುರ್ಮಾಸ ಪ್ರಾರಂಭದ ಏಕಾದಶಿಯಂದು ಮಠದ ಪೀಠಾಧಿಪತಿಗಳಿಂದಲೇ ತಪ್ತ ಮುದ್ರಾಧಾರಣೆಯನ್ನು ಸ್ವೀಕರಿಸಬೇಕು.
ಇವತ್ತು ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ನಾವು ಭಕ್ತರಿಗೆಲ್ಲ ತಪ್ತ ಮುದ್ರಾ ಧಾರಣೆಯನ್ನು ಮಾಡಿಸ್ತೇವೆ. ಶಾಸ್ತ್ರದ ಪ್ರಕಾರ ಮುದ್ರಾಧಾರಣೆ ಎಂಬುದು ಬಹಳ ಮಹತ್ವವನ್ನು ಹೊಂದಿದೆ. ನಾವು ಮಾಡಿದಂತಹ ಪಾಪಗಳ ಒಂದು ಪರೀಕ್ಷೆಗೋಸ್ಕರ ಈ ಮುದ್ರಾಧಾರಣೆ ಎಂಬುದು ಬಹಳ ಒಂದು ಒಳ್ಳೆಯ ಸತ್ಕಾರ್ಯವಾಗಿದೆ. ಮುದ್ರಾ ಶಬ್ದವೇ ಮುದಂಬ್ರಾತೀತಿ ಮುದ್ರಾ ಅಂತ ಹೇಳಿ ಪಾಪಗಳ ಪರೀಕ್ಷೆಯವಾಗಿ ಮನಸ್ಸಿಗೆ ಸಂತೋಷವನ್ನು ಕೊಡತಕ್ಕದ್ದು ಅಂತೇಳಿ ಅರ್ಥ. ಅಂತಹ ಒಂದು ಮುದ್ರಾಧಾರಣೆ ಶಾಸ್ತ್ರೀಯ ಮಾತ್ರ ಅಲ್ಲ, ಆರೋಗ್ಯದ ದೃಷ್ಟಿಯಲ್ಲೂ ಕೂಡ ಒಳ್ಳೆಯದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅಂತಹ ಒಂದು ಮುದ್ರಾಧಾರಣೆಯನ್ನು ಮಾಡಿದರೆ ದೇವತೆಗಳು ನಮ್ಮನ್ನು ವಿಷ್ಣು ಭಕ್ತರು ಅಂತೇಳಿ ಗುರುತಿಸಿ ಅವರು ತಮ್ಮ ಲೋಕಕ್ಕೆ ಪ್ರವೇಶವನ್ನು ಕೊಡ್ತಾರೆ ಅಂತ ಹೇಳಿ ಪುರಾಣಗಳಲ್ಲಿ ಹೇಳ್ತಾರೆ. ಅಂತಹ ಒಂದು ವಿಶೇಷವಾದಂತಹ ಒಂದು ಸತ್ಕಾರ್ಯ ಮುದ್ರಾಧಾರಣೆ ಪ್ರತಿ ವರ್ಷದ ಸಂಪ್ರದಾಯಂತೆ ನೂರಾರು ವರ್ಷಗಳಲ್ಲಿ ನಡೆದುಕೊಂಡು ಬಂದಂತೆ ಈ ಬಾರಿಯೂ ಕೂಡ ಸಾವಿರಾರು ಜನ ವಿಶೇಷ ಒಂದು ಜನಸಂದಣಿ ಬಂದಿದೆ.